ಹಾಯ್ ಸ್ನೇಹಿತರೆ, Da Ra Bendre Academy ಗೆ ಸ್ವಾಗತ. ಇಂದು ನಾವು ಕನ್ನಡ ಬೋಧನಾಶಾಸ್ತ್ರ ವಿಷಯದಲ್ಲಿ TET ಪರೀಕ್ಷೆಯಲ್ಲಿ ಕೇಳಲಾದಂತಹ ಕೆಲವೊಂದು ಪ್ರಶ್ನೋತ್ತರಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಮೊದಲನೆಯ ಪ್ರಶ್ನೆ, ಓದುವ ಪರಿಹಾರಾತ್ಮಕ ಕಾರ್ಯದಲ್ಲಿ ಈ ರೀತಿಯಾದ ಪರಿಹಾರಾತ್ಮಕ ಚಟುವಟಿಕೆಯನ್ನು ನಡೆಸುವುದು ಹೆಚ್ಚು ಸೂಕ್ತ. ಅಂದರೆ ಇಲ್ಲಿ ವಿಶೇಷ ತರಗತಿ, ವಿಶೇಷ ಶಿಕ್ಷಕರಿಂದ ಓದುಗಾರಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗಾಗಿ ನಾವು ಪರಿಹಾರಾತ್ಮಕ ಚಟುವಟಿಕೆಯನ್ನು ನಡೆಸುವುದು ಹೆಚ್ಚು ಸೂಕ್ತವಾದದ್ದು. ಈ ಪ್ರಶ್ನೆಯನ್ನು ಎರಡು ಸಾವಿರದ ಹದಿನಾಲ್ಕರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿದೆ. ನೆಕ್ಸ್ಟ್ ಕ್ವಶನ್, ಮಕ್ಕಳಲ್ಲಿ ಸ, ಶ, ಶೆ, ಳ, ಲ ಇಂತಹ ಅಕ್ಷರಗಳ ಉಚ್ಚಾರ ದೋಷ ಪರಿಹರಿಸಲು ಕೈಗೊಳ್ಳಬಹುದಾದ ಚಟುವಟಿಕೆ ಯಾವುದು ಅಂದಾಗ, ದೋಷವುಳ್ಳ ಅಕ್ಷರಗಳ ಸ್ಪಷ್ಟ ಉಚ್ಚಾರದ ಬಗ್ಗೆ ನಾಲಿಗೆ ಸುರುಳಿ ಮೂಲಕ ಅಭ್ಯಾಸ ಮಾಡಿಸುವುದು. ನೆಕ್ಸ್ಟ್, ಸೂಕ್ಷ್ಮ ವಾಚನ ಎಂದರೆ ನಿರ್ದಿಷ್ಟ ಮಾಹಿತಿ ಅಥವಾ ಅಂಶವನ್ನು ಅನ್ವೇಷಿಸಲು ಓದುವುದು. ಇದನ್ನು ಎರಡು ಸಾವಿರದ ಇಪ್ಪತ್ತೊಂದರ TET ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿದ್ದು. ನೆಕ್ಸ್ಟ್, ಇದು ಬಾಯೋದಿನಲ್ಲಿ ಕಂಡುಬರುವ ದೋಷ. ಓದುವಿನಲ್ಲಿ ಹಿಮ್ಮರಳುವಿಕೆ ಅನ್ನೋದು ಬಾಯೋದಿನಲ್ಲಿ ಕಂಡುಬರುವಂತಹ ದೋಷ. ಎರಡು ಸಾವಿರದ ಹದಿನೈದರ ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಕೇಳಲಾಗಿದ್ದು. ನೆಕ್ಸ್ಟು, ಓದುವಿಕೆ ಒಂದು ಆಲೋಚನಾ ಕ್ರಿಯೆ ಆಗಿರುತ್ತದೆ ಎಂದರೆ ಮಾನಸಿಕ ಸಿದ್ಧತೆ, ಆಸಕ್ತಿ, ಪ್ರಚೋದನೆ, ಮಾನಸಿಕ ಏಕಾಗ್ರತೆ, ಅರ್ಥಗ್ರಹಿಕೆ, ಕಲ್ಪನೆ, ಸ್ಮರಣೆ ಮತ್ತು ಸಮನ್ವಯಗೊಂಡಿರುತ್ತದೆ. ಇದು ಒಂದು ಓದುವಿಕೆ ಒಂದು ಆಲೋಚನಾ ಕ್ರಿಯೆ. ಇದ ಈ ಪ್ರಶ್ನೆಯನ್ನು ಎರಡು ಸಾವಿರದ ಹದಿನೇಳರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿದೆ. ನೆಕ್ಸ್ಟ್, ಓದುಗಾರಿಕೆಯನ್ನು ಪೋಷಿಸಲು ಸೂಕ್ತವಾದ ಚಟುವಟಿಕೆ ಯಾವುದು ಅಂದಾಗ, ಆ ವಿದ್ಯಾರ್ಥಿಯನ್ನು ಓದುಗಾರಿಕೆ ಅಂದರೆ ವಿದ್ಯಾರ್ಥಿಯಲ್ಲಿ ಓದುಗಾರಿಕೆಯನ್ನು ನಾವು ಬೆಳೆಸಬೇಕಾದ್ರೆ ಪತ್ರಿಕೆ ಮತ್ತು ನಿಯತಕಾಲಿಕೆಯನ್ನು ನಿರಂತರವಾಗಿ ಓದುವುದರಿಂದಲೂ ಕೂಡ ನಾವು ಓದುಗಾರಿಕೆಯನ್ನು ಪೋಷಿಸಬಹುದಾಗಿದೆ. ಎರಡು ಸಾವಿರದ ಹದಿನೈದರ ಪತ್ರಿಕೆಯಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗಿದೆ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಬಾಯೋದಿನ ಕುರಿತು ಸಂಬಂಧ ಪಡದೇ ಇರುವ ಹೇಳಿಕೆ ಇದಾಗಿದೆ. ಬಾಯೋದಿಗೆ ಸಂಬಂಧ ಪಡದ ಹೇಳಿಕೆ ಕಡಿಮೆ ಕಾಲದಲ್ಲಿ ಹೆಚ್ಚು ವಿಷಯಗಳನ್ನು ಓದಬಹುದಾಗಿದೆ.
ನೆಕ್ಸ್ಟ್, ಓದಿನಲ್ಲಿ ಹಿಮ್ಮರಳುವಿಕೆ ಉಂಟಾಗಲು ಕಾರಣ ಏನು ಅಂತ ಹೇಳಿದ್ರೆ, ಓದಿನಲ್ಲಿ ಹಿಮ್ಮರಳುವಿಕೆಗೆ ಕಾರಣಗಳು ಅವಧಾನ ಇಲ್ಲದೆ ಇರುವುದು, ಏಕಾಗ್ರತೆ ಮತ್ತು ಅರ್ಥಗ್ರಹಣ ಇಲ್ಲದಿರುವುದು ಅಂತ ಹೇಳ್ಬೋದು. ಎರಡು ಸಾವಿರದ ಹತ್ತೊಂಬತ್ತರ ಪತ್ರಿಕೆಯಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗಿದೆ. ನೆಕ್ಸ್ಟ್ ಕ್ವಶನ್, ವಿದ್ಯಾರ್ಥಿಗಳ ಕಲಿಯುವ ವಿಷಯಗಳನ್ನು ನಿರಂತರವಾಗಿ ತೂಗಿ ನೋಡಿ ಕಲಿಕೆಯ ಗುಣ ಮತ್ತು ಪರಿಮಾಣವನ್ನು ಗುರುತಿಸಿ ಉತ್ತಮ ಕಲಿಕೆಯ ಕಡೆ ಅವರನ್ನು ನಿರ್ದೇಶಿಸುವುದು. ಇಲ್ಲಿ ಪರಿಣಾಮ ಅಂತ ಕೊಟ್ಟಿದ್ದಾರೆ, ಅಂದರೆ ಅಳತೆ, ಹೌದಾ? ಅದರ ಒಂದು ಅಳತೆಯನ್ನು ಮಾಡುವಂಥದ್ದು. ಅದನ್ನು ನಾವು ಏನಂತೀವೋ ಅವರಿಗೆ ಆ ಒಂದು ಗುರುತಿಸಿಕೊಂಡು ಆ ಕಲಿಕೆ ಕಡೆಗೆ ಅವು ಅವರಿಗೆ ನಿರ್ದೇಶನ ಮಾಡುವಂಥದ್ದು ಯಾವುದು ಅಂದಾಗ ಮೌಲ್ಯಮಾಪನ. ನೆಕ್ಸ್ಟ್ ಹತ್ತನೆಯ ಪ್ರಶ್ನೆ, ಆರಂಭದಲ್ಲಿ ಓದು ಕಲಿಸಲು ಬಳಸಬಹುದಾದ ಸೂಕ್ತ ಸಾಧನ ಯಾವುದು ಅಂದರೆ ಚಿತ್ರಸಹಿತ ವ್ಯಾಖ್ಯೆಗಳ ಸಾಧನ. ಎರಡು ಸಾವಿರದ ಹದಿನೆಂಟರ ಪತ್ರಿಕೆಯಲ್ಲಿ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ನೆಕ್ಸ್ಟ್, ಮಾತು, ಓದು ಮತ್ತು ಬರಹ ಉತ್ತಮವಾಗಬೇಕೆಂದರೆ ಈ ಕೌಶಲ್ಯ ಬಲಗೊಳ್ಳಬೇಕು. ಮಾತು, ಓದು, ಬರಹ ಇವು ಉತ್ತಮವಾಗಬೇಕಾದರೆ ವಾಕ್ಯ ರಚನೆ ಕೌಶಲ್ಯ ಬಲಗೊಳ್ಳಬೇಕು. ನೆಕ್ಸ್ಟ್ ಹನ್ನೆರಡನೆಯ ಪ್ರಶ್ನೆ, ಇದು ಭಾಷಾ ಕೌಶಲ್ಯಗಳಲ್ಲಿ ಶಾಶ್ವತವಾದ ರೂಪ ಯಾವುದು ಅಂದರೆ ಬರವಣಿಗೆ. ಅಂದರೆ ಬರವಣಿಗೆ ಅನ್ನೋದು ಒಂದು ಶಾಶ್ವತವಾದಂಥ ರೂಪ ಭಾಷಾ ಕೌಶಲ್ಯಗಳಲ್ಲಿ. ನೆಕ್ಸ್ಟು, ಮೂರ್ತದಿಂದ ಅಮೂರ್ತದ ಕಡೆಗೆ ಮತ್ತು ನಿರ್ದಿಷ್ಟದಿಂದ ಸಾಮಾನ್ಯದ ಕಡೆಗೆ ಸಾಗುವ ಬೋಧನಾ ಪದ್ಧತಿ ಯಾವುದು ಅಂದರೆ ಅನುಗಮನ ಪದ್ಧತಿ. ನಾನು ಹೇಳಿದ್ದೀನಿ, ಯಾವಾಗಲೂ ಹೇಳ್ತಾ ಇರ್ತೀನಿ, TET ಪರೀಕ್ಷೆಯಲ್ಲಿ ಕಡ್ಡಾಯವಾಗಿ ಈ ಒಂದು ಅನುಗಮನ ಮತ್ತು ನಿಗಮನ ಪದ್ಧತಿ ಮೇಲೆ ಕಡ್ಡಾಯ ಕಡ್ಡಾಯವಾಗಿ ಯಾವುದೇ ಒಂದು ಇಂಗ್ಲೀಷ್ ಬೋಧನಾ ವಿಧಾನವಾಗಲಿ, ಕನ್ನಡ ಬೋಧನಾ, ಸಮಾಜ ಬೋಧನಾ ವಿಧಾನದಲ್ಲಾಗಲಿ ಕಡ್ಡಾಯವಾಗಿ ಎರಡರಿಂದ ಮೂರು ಪ್ರಶ್ನೆಗಳನ್ನು ಇದರಲ್ಲಿ ಕೇಳಲಾಗುತ್ತೆ ಅಂತ. ಹದಿನಾಲ್ಕನೇ ಪ್ರಶ್ನೆ, ಕನ್ನಡದಲ್ಲಿ ಉತ್ತಮ ಕೈಬರಹ ಲಕ್ಷಣಗಳಿಗೆ ವ್ಯತಿರಿಕ್ತವಾಗಿರುವುದು ಯಾವುದು ಅಂತಂದರೆ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಯಾಕಂದರೆ ಉತ್ತಮ ಕೈಬರಹದ ಲಕ್ಷಣಗಳು ಯಾವುದಂದರೆ ಅಕ್ಷರಗಳು ಸುಸ್ಪಷ್ಟವಾಗಿರಬೇಕು, ಅಕ್ಷರ ಜೋಡಣೆ ಮತ್ತೇನೇ ಆಗಲಿ ಅಕ್ಷರಗಳು ಪೋಣಿಸಿದಂತಿರಬೇಕು ಅಂತ ಹೇಳ್ತಾ ಇರ್ತೀವಿ. ಜೊತೆಗೆ ಅಕ್ಷರಗಳು ಸಮಗಾತ್ರದಲ್ಲಿ ಇರುವುದು ಅಂತ ಹೇಳ್ತಾ ಇರ್ತೀವಿ. ಆದರೆ ಅದಕ್ಕೆ ವಿರುದ್ಧವಾಗಿರೋದು, ವ್ಯತಿರಿಕ್ತ ಅಂದರೆ ಅದಕ್ಕೆ ವಿರುದ್ಧವಾಗಿರುವುದು ಲಕ್ಷಣ ಯಾವುದಲ್ಲ ಅಂತಂದಾಗ ಅಕ್ಷರ ಮತ್ತು ಪದಗಳ ನಡುವೆ ಜಾಗ ಬಿಡದೆ ಬರೆಯಬೇಕು. ಯಾಕಂದರೆ ನಾವು ಬರೆಯುವಂತಹ ಸಂದರ್ಭ ಅಕ್ಷರ ಪದಗಳ ಒಳಗೆ ಒಂದು ಡಿಫ್ರೆನ್ಸ್ ಇರಬೇಕಾಗ್ತದೆ, ಅಲ್ಲಿ ಮಧ್ಯ ಮಧ್ಯದಲ್ಲಿ ಪ್ಲೇಸನ್ನು ಬಿಡಬೇಕಾಗುತ್ತದೆ. ಆದರೆ ಇದು ಅದರ ಲಕ್ಷಣವಲ್ಲ. ಆಯ್ಕೆ ಒಂದು ಸರಿಯಾದಂಥ ಉತ್ತರ.
ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ವ್ಯಾಕರಣ ಬೋಧನೆಯ ಸಂದರ್ಭದಲ್ಲಿ ಅನ್ವಯವಾಗದಿರುವ ಚಟುವಟಿಕೆ ಯಾವುದು ಅಂದಾಗ ವ್ಯಾಕರಣದ ನಿಯಮಗಳನ್ನು ಕಂಠಪಾಠ ಮಾಡಿಸುವುದು ಅಂತ ಹೇಳ್ತಾ ಇರ್ತೀವಿ. ಅಂದರೆ ಇದು ಕಂಠಪಾಠ ಮಾಡಿಸುವುದು ಒಂದು ಯಾಂತ್ರಿಕವಾದ ವಿಧಾನವಾಗಿರುತ್ತದೆ ಅಂತ ಹೇಳ್ತಾರೆ. ನೆಕ್ಸ್ಟು, ವಿದ್ಯಾರ್ಥಿಗಳು ಕಲಿಕಾ ದೌರ್ಬಲ್ಯಗಳನ್ನು ನಿಖರವಾಗಿ ಪತ್ತೆ ಹಚ್ಚಲು ಕೈಗೊಳ್ಳುವ ಪರೀಕ್ಷೆ ಯಾವುದು ಅಂದರೆ ವಿದ್ಯಾರ್ಥಿಗಳ ಒಂದು ಕಲಿಕೆ ದೌರ್ಬಲ್ಯಗಳ ಸಮಸ್ಯೆಗಳನ್ನು ಪತ್ತೆ ಹಚ್ಚುವುದು ನೈದಾನಿಕ ಪರೀಕ್ಷೆ. ನೆಕ್ಸ್ಟ್ ಹದಿನೇಳನೆಯ ಪ್ರಶ್ನೆ, ಉತ್ತಮ ಮೌಖಿಕ ಅಭಿವ್ಯಕ್ತಿ ಕೌಶಲ್ಯಕ್ಕೆ ವ್ಯತಿರಿಕ್ತವಾದದ್ದು ಯಾವುದು ಅಂತಂದಾಗ ಸಾಂದರ್ಭಿಕ ಪದಗಳನ್ನು ಬಳಸದರಿ ಬಳಸದಿರುವುದು. ಎರಡು ಸಾವಿರದ ಹದಿನೇಳರ ಒಂದು TET ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗಿದೆ. ನೆಕ್ಸ್ಟ್ ಕ್ವಶನ್, ಕ್ರಿಯಾ ಸಂಶೋಧನೆಯ ಜನಕ ಯಾರು ಅಂದರೆ ಕರ್ಟ್ ಲೆವಿನ್ ಅವರು. ಇದು ಕೂಡ ಎರಡು ಸಾವಿರದ ಹದಿನೇಳರ ಒಂದು ಪತ್ರಿಕೆಯಲ್ಲಿ ಕೇಳಲಾದಂಥ ಪ್ರಶ್ನೆ. ನೆಕ್ಸ್ಟ್, ಕ್ರಿಯಾ ಪ್ರಾಕಲ್ಪನೆಯ ರಚನೆಯ ಹಂತವನ್ನು ಸಂಶೋಧಕನ ಕಣ್ಣು ಎಂದು ಕರೆಯಲಾಗಿದೆ. ಇಪ್ಪತ್ತನೆಯ ಪ್ರಶ್ನೆ, ಭಾಷೆಯ ರಚನೆಯ ನಿಯಮ ಮತ್ತು ಪ್ರಯೋಗವನ್ನು ಕುರಿತು ಅಧ್ಯಯನ ಮಾಡುವುದು ಯಾವುದು ಅಂದರೆ ವ್ಯಾಕರಣಶಾಸ್ತ್ರ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡುವುದರ ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಹಿಂದ್, ಧನ್ಯವಾದಗಳು.